ಬಹಳ ಕಡೆಗೆ ನಾವು ನೋಡ್ತೇವೆ, ಮನೆಗಳಲ್ಲಿ ತಾಯಂದಿರು ಮೊದಲ ಗುರು ಆಗಿರ್ತಾರೆ, ಆದ್ರೆ ದೂರದರ್ಶನದ ಮುಂದೆ ಹಲವಾರು ಧಾರಾವಾಹಿಗಳನ್ನ ನೋಡ್ತಾ ಸಮಯಗಳನ್ನ ಕಳೀತಾ ಇದ್ದಾರೆ ವಿನಃ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡುವಲ್ಲಿ ನಾವು ಪ್ರಾರಂಭದಲ್ಲೇ ಎಡವುತ್ತಾ ಇದ್ದೀವೇನೋ ಅಂತಕ್ಕಂಥ ಆಲೋಚನೆಯನ್ನ ನಾವೆಲ್ಲ ಮಾಡಬೇಕಾಗಿದೆ. ಯಾಕೆ ನಾ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಹಳ ಕಡೆಗೆ ನಾನು ಕೂಡ ಪಾದಯಾತ್ರೆಗಳನ್ನ ಮಾಡಿದ್ದೇನೆ, ಬಹಳ ಜನ ಭಕ್ತರ ಜೊತೆ ಸಂಪರ್ಕದಲ್ಲಿದ್ದೇನೆ. ಭಕ್ತಾದಿಗಳ ಮನೆಗಳಿಗೆ ಹೋದಾಗ ನಾನು ನೋಡಿದ್ದೇನಲ್ಲ, ಮಕ್ಕಳಿಗೆ ಅಲ್ಲಿ ಎಲ್ಲ ರೀತಿ ಆಡಂಬರವನ್ನ ತಂದೆ ತಾಯಂದ್ರೆ ಕೊಟ್ಟಿರ್ತಾರೆ, ಆದ್ರೆ ಪ್ರಿಲಿಮಿನರಿಯ ಸಂಸ್ಕಾರವನ್ನ, ಪ್ರಾರಂಭದ ಸಂಸ್ಕಾರವನ್ನ ಮಕ್ಕಳಿಗೆ ಕೊಟ್ಟಿರೋದಿಲ್ಲ ಅಂತಕ್ಕಂಥದ್ದು. ಆದ್ರೆ ಆ ತಂದೆ ತಾಯಿಯ ಒಂದು ಎಲಿಗೇಷನ್ ಏನಿರುತ್ತೆ, ಆ ತಂದೆ ತಾಯಿಯ ಒಂದು ದೋಷಣೆ ಏನಿರುತ್ತೆ ಗುರುಗಳ ಹತ್ರ ಅಂತಂದ್ರೆ, ಬುದ್ಧಿ ನನ್ನ ಮಗಳು ನನ್ನ ಮಾತು ಕೇಳ್ತಾ ಇಲ್ಲ, ಬುದ್ಧಿ ನನ್ನ ಮಗ ನನ್ನ ಮಾತು ಕೇಳ್ತಾ ಇಲ್ಲ ಅಂತೇಳಿ. ನಾನು ಅವ್ರಿಗೆ ಪ್ರಶ್ನೆ ಮಾಡ್ತೇನೆ, ಮಗ ಮತ್ತು ಮಗಳು ಮಾತು ಕೇಳ್ತಾ ಇಲ್ಲ ಅಂತ ಹೇಳ್ತಿದ್ದೀರಲ್ಲ, ಮೊದಲು ನೀವು ನಿಮ್ಮ ತಂದೆ ತಾಯಿಯ ಮಾತು ಕೇಳಿದ್ರ ಅನ್ನುವಂಥದ್ದನ್ನ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೋಬೇಕು. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮೊದಲು ನಾವು ಪರಿವರ್ತನೆ ಆಗ್ಬೇಕು. ನಾವು ಪರಿವರ್ತನೆ ಆದ ಮೇಲೆ ಸಮಾಜ ಪರಿವರ್ತನೆಯ ದಾರಿಯನ್ನ ಹೇಳಿಕೊಡುವಂತ ಒಂದು ಅರ್ಹತೆಯನ್ನ ನಾವು ಪಡಿತೀವಿ. ಇವತ್ತು ಬಹುಶಃ ನಾವು ಒಬ್ಬನ ತಪ್ಪನ್ನ ಹಿಂಗೆ ಬೆರಳು ಮಾಡಿ ತೋರಿಸ್ತಾ ಇರ್ತೀವಿ, ಏ ನೀನ್ ತಪ್ಪು ಮಾಡಿದೀಯಾ, ನೀನ್ ತಪ್ಪು ಮಾಡಿದೀಯಾ ಅಂತ. ಆದ್ರೆ ಪಾಪ ಅವನಿಗೆ ಗೊತ್ತಿಲ್ಲ, ಒಂದು ಬೆರಳನ್ನ ಮಾಡಿ ತಪ್ಪನ್ನ ತೋರಿಸ್ತಿರ್ತಕ್ಕಂಥ ವ್ಯಕ್ತಿಗೆ ಮೂರು ಬೆರಳು ಅವನ ಹತ್ರ ತಿರುಗಿದಾವೆ ಅನ್ನುವಂಥ ಆಲೋಚನೆ ಅವನ ಕಡೆಗೆ ಒಂದು ಕ್ಷಮಯದಲ್ಲಿ ಇರೋದಿಲ್ಲ. ಹೀಗಾಗಿ ಒಂದು ತಪ್ಪನ್ನ ನಾವು ತೋರ್ಸೋ ಮುಂದೆ ಮೂರು ತಪ್ಪುಗಳು ನಮ್ಮವಾಗಿರ್ತವೆ. ನಮ್ಮ ತಪ್ಪುಗಳು ಏನು ಅನ್ನುವಂಥದ್ದನ್ನ ನಾವು ತಿಳ್ಕೊಂಡಾಗ ಮಾತ್ರ ನಾವು ಸುಂದರ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ ಬಂಧುಗಳೇ. ನಿತ್ಯವೂ ಕೂಡ ಬದುಕಿನಲ್ಲಿ ಹಲವಾರು ಜಂಜಾಟ, ಹಲವಾರು ತೊಂದರೆಗಳು, ಹಲವಾರು ಸಮಸ್ಯೆಗಳು, ನಮ್ಮ ನಮ್ಮ ವಿಚಾರಗಳು ಬಹಳ ಆಲೋಚನೆಯಾಗಿದ್ರೂ ಕೂಡ ಎಲ್ಲೋ ಒಂದು ಕಡೆಗೆ ನಮಗೆ ಬದುಕು ಸುಂದರವಾಗಿ ನಡೆಸಲಿಕ್ಕೆ ಎಲ್ಲೋ ಒಂದು ಕಡೆಗೆ ನಾವು ತಪ್ಪು ಹೆಜ್ಜೆಗಳನ್ನು ತುಳಿಲಿಕ್ಕೆ ಮುಂದಾಗ್ತೀವೇನೋ ಅನ್ನುವಂಥದ್ದು ಕಾಣ್ತಾ ಬರ್ತದೆ. ಹೀಗಾಗಿ ಮಕ್ಕಳ ಒಂದು ಬದುಕಿನೊಳಗೆ ಮೊಟ್ಟ ಮೊದಲಿಗೆ ಸಿಗಬೇಕಾದ ಸಂಸ್ಕಾರದ ಕ್ರಿಯಾದಿಗಳು ಬೇಕಾದರೆ ಒಬ್ಬ ಒಳ್ಳೆಯ ಗುರುವಿನ ಮಾರ್ಗದರ್ಶನ ಬಹಳ ಮುಖ್ಯ ಆಗ್ತದೆ. ಅದು ಏನು ಸಂಸ್ಕಾರ ಸಂಸ್ಕಾರ ಅಂತಂದ್ರೆ ಏನು ಅಂತ ನೀವು ಪ್ರಶ್ನೆ ಮಾಡಿದ್ರೆ, ನಮ್ಮ ಸುತ್ತಮುತ್ತಲು ನಡೀತಕ್ಕಂತಹ ಆಲೋಚನೆಗಳು, ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನ, ಗುರು ತೋರಿಸಿದ ದಾರಿ, ಅದು ಸಂಸ್ಕಾರದ ದಾರಿ ಆಗಿರ್ತದೆ. ಏನು ಬೆಳಗಿನ ಜಾವ ನಾವು ಮೊದಲಿಗೆ ನಮ್ಮ ಮಗುವಿಗೆ ಬೆಳಿಗ್ಗೆ ಬೇಗ ಏಳು ಅನ್ನುವಂಥ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನಾವು ಎಷ್ಟು ಗಂಟೆಗೆ ಏಳ್ತೀವಿ ಅನ್ನುವಂಥದ್ದನ್ನ ನೋಡ್ಕೋಬೇಕು. ನಾವು ಮೊದಲಿಗೆ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡು, ಅಜ್ಜ ಅಜ್ಜಿಗೆ ನಮಸ್ಕಾರ ಮಾಡು ಅನ್ನೋಕ್ಕಿಂತ ಮುಂಚೆ ನಾವು ಮೊದಲು ನಮಸ್ಕಾರ ಮಾಡ್ತೀವಿಲ್ಲೋ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ನಾಳೆನೇ ತಾವೆಲ್ಲ ಒಂದು ಪರೀಕ್ಷೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಚಿಕ್ಕ ಮಗು, ಐದು ವರ್ಷನೋ ಎಂಟು ವರ್ಷದ ಒಂದು ಮಗುವನ್ನ ನಾಳೆ ದಿನ ನೀವು ಶ್ರಾವಣ ಮಾಸ ನಡೀತಾ ಇದೆ, ತಾವೆಲ್ಲ ಗುಡಿ ಗುಂಡಾರಗಳಿಗೆ ಹೋಗ್ತಾ ಇರ್ತೀರಿ, ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀರಿ, ಎಲ್ಲೋ ಒಂದು ಕಡೆಗೆ ಹೋಗ್ತಾ ಇರ್ತೀರಿ ಅಂತ ಅನ್ಕೊಳ್ಳಿ. ಒಂದು ಮಗುವನ್ನ ಕರ್ಕೊಂಡು ಹೀಗೆ ಕೂಡಲ ಸಂಗಮನೋ ಯಾವುದೋ ಒಂದು ಕ್ಷೇತ್ರಕ್ಕೆ ನೀವು ಹತ್ರ ಇದ್ದ ಕ್ಷೇತ್ರಕ್ಕೆ ಹೋದಾಗ, ಒಂದು ಮಗುವಿನ ಕರ್ಕೊಂಡು ಹೋದಾಗ ನೀವು ಅಲ್ಲೊಂದು ಕೆಲಸ ಮಾಡಿ, ಆ ಮಗುವಿನನ್ನ ಒಂದು ಕಡೆ ಕುಂಡ್ರಿಸ್ರಿ, ನೀವು ಆ ದೇವರಿಗೆ ಒಂದು ನಮಸ್ಕಾರ ಮಾಡಿ ಒಂದು ಐದು ಪ್ರದಕ್ಷಿಣೆನೋ ಹನ್ನೊಂದು ಪ್ರದಕ್ಷಿಣೆ ಏನೋ ಒಂದು ಚಟುವಟಿಕೆ ಮಾಡಿ. ಒಂದನೇ ದಿನ ನೀವು ಆ ಮಗುವಿನನ್ನ ಕರ್ಕೊಂಡು ಹೋದಾಗ ನಮಸ್ಕಾರ ಮಾಡಿ ಒಂದು ಐದು ಪ್ರದಕ್ಷಿಣೆ ಹಾಕ್ತೀರಿ, ಬಂದು ಮಗುವಿನನ್ನ ಕರ್ಕೊಂಡು ಮನೆಗೆ ಬರ್ತೀರಿ. ಹೀಗೆ ಒಂದಲ್ಲ ಎರಡಲ್ಲ ಸುಮಾರು ಒಂದು ಹತ್ತು ಹದಿನೈದು ದಿನಗಳ ಕಾಲ ನೀವು ಹೀಗೆ ರೊಟೇಷನ್ ಮಾಡಿ ದಿನವೂ ಮಗುವಿನನ್ನ ಕರ್ಕೊಂಡು ಹೋಗೋದು, ಒಂದ್ ಕಡೆ ಕುಡ್ರಿಸೋದು, ನೀವು ನಮಸ್ಕಾರ ಮಾಡೋದು, ಪ್ರದಕ್ಷಿಣೆ ಹಾಕೋದು, ಮಗುವಿನ ಕರ್ಕೊಂಡ್ಬರೋದು. ನಾನು ನಿಮಗೆ ಹೇಳ್ತಾ ಇದ್ದೀನಿ, ಹದಿನೈದು ದಿನಗಳ ಕಾಲ ನೀವು ಹಿಂಗೆ ಕರ್ಕೊಂಡು ಹೋಗಿರ್ತೀರಾ. ಹದಿನಾರನೇ ದಿನ ಅನ್ನೋದ್ರೊಳಗೆ ಮಗುವಿನನ್ನ ಕರೆದುಕೊಂಡು ಹೋಗಿ ಕುಂಡ್ರಿಸೋಕ್ಕಿಂತ ಮುಂಚೆ ಆ ಮಗು ನಿಮಗಿಂತ ಮುಂಚೆ ಅದು ನಮಸ್ಕಾರ ಮಾಡುತ್ತೆ, ಅದು ಪ್ರದಕ್ಷಿಣೆ ಹಾಕುತ್ತೆ. ಯಾಕೆ ನಾ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮಕ್ಕಳು ಹೇಳಿದ್ರೆ ಕಲಿಯೋದಿಲ್ಲ, ನೋಡಿ ಕಲಿತಾರೆ ಅನ್ನುವಂಥದ್ದನ್ನ ನಾವೆಲ್ಲ ತಿಳ್ಕೊಬೇಕಾಗಿದೆ. ಬಹಳ ಜನರ ಪಾಲಕರ ಒಂದು ಸಮಸ್ಯೆ ಏನು, ತಲೆಯಲ್ಲಿ ಏನು, ನನ್ನ ಮಗಳು ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಮಗ ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಮಕ್ಕಳು ನನ್ನ ಗೌರವಿಸ್ತಾ ಇಲ್ಲ, ಈ ರೀತಿಯಾದ ಕಂಪ್ಲೇಂಟ್ಸ್ಗಳನ್ನು ಬಹಳ ಜನ ಸ್ವಾಮೀಜಿಗಳ ಮುಂದೆ ಅಥವಾ ದೊಡ್ಡವ್ರ ಮುಂದೆ, ನಿಮಗೆ ಬೇಕಾದವ್ರ ಮುಂದೆ ಹೇಳ್ತಾ ಇರ್ತೀರ. ಆದರೆ ಮೊದಲು ಗೊತ್ತಿರಲಿ, ಮಗು ಹೇಳಿದ್ರೆ ಕೇಳೋದಿಲ್ಲ, ನೋಡಿ ಕಲಿಯುತ್ತೆ ಅನ್ನುವಂಥದ್ದು. ನೀವು ನಿಮ್ಮ ಮನೆಯಲ್ಲಿ ಬೆಳಗಿನ ಜಾವ ಬೇಗ ಎದ್ದು ಬಸವಾದಿ ಶರಣರ ವಚನಗಳನ್ನು ಪಠಣ ಮಾಡಿ, ಮಗು ಆ ವಚನಗಳನ್ನ ಮರುದಿನ ತಾನು ಗುಣಗುಣಿಸ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ನೀವು ಮೊದಲು ಎದ್ದ ತಕ್ಷಣ ಮುಖ ಮಜ್ಜನ ಮಾಡ್ಕೊಂಡು ಹಣೆಗೆ ಮೂರು ಬಳ ವಿಭೂತಿ ಹಚ್ಚಿಕೊಂಡು ದೇವರ ಫೋಟೋಗಳಿಗೆ ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ ನಮಸ್ಕಾರ ಮಾಡಿ, ತದನಂತರದಲ್ಲಿ ಅದನ್ನ ನೋಡಿ ಮಗು ಅದೇ ರೀತಿಯಾಗಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ನೀವು ಮೊದಲು ಹಿರಿಯರನ್ನ ಗೌರವದಿಂದ ಮಾತನಾಡಿಸೋದನ್ನ ಕಲೀರಿ, ಅವಾಗ ಅದನ್ನ ಕೇಳಿ ಕೇಳಿ ಮಗು ಅದೇ ರೀತಿಯಾಗಿ ಪರಿವರ್ತನೆ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ ವಿನಃ ನಾವುಗಳು ಯಾವುದೋ ಒಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೋ ಯಾವುದೋ ಒಂದು ಮಠಕ್ಕೋ ಯಾವುದೋ ಒಂದು ಗುಡಿಗೋ ಕರ್ಕೊಂಡು ಹೋಗಿ ಬಂದ ತಕ್ಷಣನೇ ಮಗು ಬದಲಾವಣೆ ಆಗ್ಲಿ ಅಂತಂದ್ರೆ ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಹೀಗಾಗಿ ದಯಮಾಡಿ ಎಲ್ಲ ವೀಕ್ಷಕರಿಗೆ ನಾನು ಹೇಳೋದಿಷ್ಟೇ, ಮಕ್ಕಳಿಗೆ ಆಸ್ತಿ ಮಾಡೋ ಬದಲಿಗೆ ಮಕ್ಕಳನ್ನೇ ಈ ಸಮಾಜಕ್ಕೆ ಆಸ್ತಿಯನ್ನಾಗಿ ಮಾಡಿ ಅನ್ನುವಂಥ ಒಂದು ವಿನಂತಿಯನ್ನ ಈ ಮಾಧ್ಯಮದ ಮುಖಾಂತರವಾಗಿ ನಾನು ಮೊಟ್ಟ ಮೊದಲನೇ ಬಾರಿ ಹೇಳಲಿಕ್ಕೆ ಬಂದಿದ್ದೇನೆ. ಮುಖ್ಯವಾಗಿ ನನ್ನ ಮಗ ಒಬ್ಬನೇ ಇದ್ದಾನೆ, ನನ್ನ ಮಗಳು ಇದ್ದಾಳೆ, ಅವಳಿಗೆ ಆಸ್ತಿ ಮಾಡಬೇಕು, ನಾವು ಬಡತನದಿಂದ ಬಂದ್ವಿ, ನಾವು ಕಷ್ಟವನ್ನು ಅನುಭವಿಸಿದ್ವಿ, ನನ್ನ ಮಕ್ಕಳು ಕಷ್ಟ ಅನುಭವಿಸಬಾರ್ದು ಅಂತ ಅದು ಎಷ್ಟೋ ಜನ ಮಕ್ಕಳನ್ನ ಅವ್ರು ಕೇಳಿದ್ದನ್ನೇ ಕೊಡಿಸೋದು, ಅವ್ರು ಕೇಳಿದ್ದನ್ನೇ ಮಾಡೋದು, ಅವ್ರು ಹೇಳಿದ್ದನ್ನೇ ಕೊಡೋದನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು, ಮಕ್ಕಳನ್ನ ಪ್ರೀತಿಸಿ, ಮಕ್ಕಳನ್ನ ಅವ್ರು ಕೇಳಿದ್ದನ್ನ ಕೊಡಿಸಿ, ಆದರೆ ಅದಕ್ಕೂ ಒಂದು ಬದ್ಧತೆ, ಅದಕ್ಕೂ ಒಂದು ಚೌಕಟ್ಟನ್ನು ಹಾಕಿ ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಹೇಗೆ ಚೌಕಟ್ಟನ್ನು ಹಾಕೋದು ಅಂತಂದ್ರೆ, ನಿಮ್ಮ ಮಗ ಇವತ್ತು ಮಗಳು ಏನೋ ಬಂದು ನಿಮ್ಗೆ ಒಂದು ಸಾವಿರನೋ ಎರಡು ಸಾವಿರ ಕೊಡಿ ಅಂತ ಕೇಳ್ದ. ನೀವೇನೋ ದುಡ್ಡಿದ್ದವರು, ಕೋಟ್ಯಾಧೀಶ್ವರರು, ಒಂದು ಎರಡು ಸಾವಿರದ ನೋಟು ತೆಗೆದು ಕೊಟ್ಬಿಟ್ರಿ. ಆ ಮಗು ತಗೊಂಡು ಹೋಯ್ತು, ಅದನ್ನ ಖರ್ಚು ಮಾಡ್ತು.
ನೀವು ಅದನ್ನು ಮರ್ತೇ ಬಿಟ್ರಿ. ಅದನ್ನು ಮರೆಯೋ ಬದಲಿಗೆ ಅವತ್ತೇ ಸಂಜೆ ನೀನು ಏನು ಮಾಡಬೇಕು, ಅಲ್ಲಪ್ಪ ಬೆಳಗ್ಗೆ ಎರಡು ಸಾವಿರ ಕೊಟ್ಟಿದ್ನಲ್ಲೋ ಏನು ಮಾಡಿದೆ ಅಂತ ನೀವು ಪ್ರಶ್ನೆ ಮಾಡಿ ಲೆಕ್ಕ ಕೇಳಿ. ಆ ಮಗನಿಗೆ ಆ ಮಗಳಿಗೆ ಭಯ ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಮ್ಮಪ್ಪ ಕೊಟ್ಟರು ದುಡ್ಡಿನ ಲೆಕ್ಕ ಕೇಳ್ತಾನೆ ಅಂತ. ಮಕ್ಕಳಿಗೆ ಕೊಡೋದು ತಪ್ಪಲ್ಲ, ಕೊಟ್ಟು ಅದು ಏನಾಯಿತು ಅಂತ ಕೇಳದೆ ಮರೆತು ಬದುಕೋದು ತಪ್ಪು ಅನ್ನುವಂಥದ್ದು ನನ್ನ ಭಾವನೆಯಾಗಿದೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಮಕ್ಕಳೇ ಈ ಸಮಾಜದ ಆಸ್ತಿ. ಮಕ್ಕಳಿಗೆ ನಾವು ಎಲ್ಲಿ ಸಂಸ್ಕಾರವನ್ನು ಕೊಡುವಲ್ಲಿ ತಪ್ತೀವೋ ಅಲ್ಲಿ ಇಡೀ ಸಮಾಜ, ಕೇವಲ ನಿಮ್ಮ ಮನೆ ಅಷ್ಟೇ ಕೆಡೋದಲ್ಲ, ಇಡೀ ಸಮಾಜ ಕೆಡುತ್ತದೆ. ಅದಕ್ಕಾಗಿ ಸಮಾಜ ಒಗ್ಗಟ್ಟಾಗಿರಬೇಕು, ಸಮಾಜ ಸರಿಯಾಗಿ ಬೆಳಿಬೇಕಾಗಿತ್ತು ಅಂತಂದರೆ ಪ್ರಾರಂಭದ ಹಂತದಲ್ಲಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡುವಂಥ ಕೆಲಸ ನಮ್ಮ ಮನೆಗಳಲ್ಲಿ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ನೀವು ಕಷ್ಟಪಟ್ರಿ, ನೀವು ಹಸಿವಿನಿಂದ ಬಳಲಿದ್ರಿ, ನೀವು ಹರಿದಿರೋ ಬಟ್ಟೆ ಹಾಕೊಂಡ್ರಿ, ಆದ್ರೆ ಆ ಕಷ್ಟವನ್ನು ಅನುಭವಿಸಿದ್ರಂತ ಇವತ್ತು ನೀವು ಶ್ರೀಮಂತರಾಗಿದ್ದೀರಾ. ನೀವು ಶ್ರೀಮಂತರಾದ್ರಿ ಅಂತ ಹೇಳಿ ಮಕ್ಕಳಿಗೆ ಆ ಕಷ್ಟವನ್ನು ನೀವು ಅರಿವು ಕೊಡದೆ ನೀವು ಗಳಿಸಿಟ್ಟಿರೋದನ್ನೆಲ್ಲ ಕೊಡ್ತಾ ಹೋದ್ರೆ ಮುಂದೊಂದು ದಿನ ನೀವು ಗಳಿಸಿರೋದನ್ನೆಲ್ಲ ಹಾಳು ಮಾಡ್ತಾನೆ. ಆದ್ರೆ ಅದನ್ನ ಹೇಗೆ ದುಡಿಬೇಕು ಅನ್ನುವಂಥ ಆಲೋಚನೆ ಆ ಮಗುವಿಗೆ ಬರೋದಿಲ್ಲ. ಅದಕ್ಕೆ ಎಲ್ಲೋ ಒಂದು ಕಡೆಗೆ ಅಬ್ದುಲ್ ಕಲಾಮರು ಹೇಳಿರುವಂಥ ಮಾತು, ಮಕ್ಕಳಿಗೆ ನೀವು ಆಹಾರವನ್ನ ಮೀನನ್ನ ಹಿಡಿದು ಕೊಡುವ ಬದಲಿಗೆ ಮೀನನ್ನ ಹಿಡಿಯುವುದನ್ನ ಕಲಿಸ್ಕೊಡಿ, ಅವನು ಅವಾಗ ಅವನ ಬದುಕನ್ನು ನಡೆಸ್ತಾನೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಹಸಿವಿನ ಪ್ರಜ್ಞೆ ಇರಬೇಕು. ಬಹಳ ಜನ ಮಠಗಳಿಗೆ, ಗುರುಗಳ ಹತ್ರ, ಮಠಾಧೀಶರ ಕಡೆಗೆ ಹೋದಾಗ ಬುದ್ಧಿ ಸ್ವಾಮೀಜಿ ನನ್ನ ಮಗ ಊಟನೇ ಮಾಡೋದಿಲ್ಲ ಅಂತ ಬಹಳ ಜನರ ಕಂಪ್ಲೇಂಟ್. ಬಹಳ ಜನ ಸ್ವಾಮೀಜಿ ನನ್ನ ಮಗಳು ಉಣ್ಣೋದೇ ಇಲ್ಲ, ಒಂದೇನಾದರೂ ದಾರ ಮಾಡಿಕೊಡಿ, ನಿಂಬೆಹಣ್ಣು ಮಾಡಿಕೊಡಿ ಅಂತ ಅದೆಷ್ಟೋ ಜನ ಮಠಗಳಿಗೆ, ಗುಡಿ ಗುಂಡಾರಗಳಿಗೆ ಹೋಗೋದನ್ನು ನಾವು ನೋಡಿದ್ದೀವಿ. ನಾನು ನಿಮ್ಮನ್ನ ಕೇಳ್ತೀನಿ, ಮಗ ಉಣ್ತಾ ಇಲ್ಲ, ಮಗಳು ಉಣ್ತಾ ಇಲ್ಲ ಅಂತ ಹೇಳಿ ನೀವು ದಾರ ನಿಂಬೆಯನ್ನು ಏನೋ ತಾಯ್ತ ಮಾಡಿಸ್ಕೊಂಬರಕ್ಕೆ ಹೋಗ್ತಿರಲ್ಲ, ಅದ್ರ ಬದಲಿಗೆ ಆ ಮಗನನ್ನ ಒಂದು ಮೂರು ದಿನ ಉಪವಾಸ ಕೆಡೂರಿ. ಯಾರಿಗೆ ಹಸಿವನ್ನ ಪ್ರಜ್ಞೆ, ದೇಹಕ್ಕೆ ಒಂದು ತನ್ನದೇ ಆಗಿರುವಂತ ವೈಶಿಷ್ಟ್ಯತೆ ಇದೆ. ನೀರಡಿಕೆ ಆದಾಗ ನೀರು ಬೇಡುತ್ತೆ, ನಿದ್ದೆ ಬಂದಾಗ ನಿದ್ದೆ ಬಯಸುತ್ತೆ, ಆಯಾಸ ಆದಾಗ ರೆಸ್ಟ್ ಬೇಡುತ್ತೆ, ಹೊಟ್ಟೆ ಹಸಿದಾಗ ಊಟ ಬೇಕು ಅಂತ ಹೇಳುತ್ತೆ. ಅವನಿನ್ನೂ ಹೊಟ್ಟೆ ಹಸಿರಲ್ಲ, ಉಣ್ಣು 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 ಅಂತ ನೀವು ಕುತ್ತಿಗೆ ಮಠನೂ ತುರುಕ್ತಾ ಹೋದ್ರೆ ಅವನು ಅದ್ರ ಬಗ್ಗೆ ಗೌರವ ಕಳೆದುಕೊಳ್ತಾನೆ. ಅದಕ್ಕೆ ಅವನನ್ನು ಒಂದು ಎರಡು ಮೂರು ದಿನ ಉಪವಾಸ ಕೆಡವ್ರಿ, ಅವನಿಗೆ ಊಟನೇ ಕೊಡಬೇಡಿ. ಎರಡು ದಿನ ಅಲ್ಲ, ಮೂರನೇ ದಿನಕ್ಕೆ ಅವನೇ ಓಡಿ ಬಂದು ನಮ್ಮ ನನಗೆ ಹೊಟ್ಟೆ ಹಸ್ತಿದೆ ಊಟಕ್ಕೆ ಹಚ್ಕೊಡು ಅಂತ ಕೇಳ್ತಾನೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲವನ್ನ ಅನುಭವಿಸಿದ ಮೇಲೇನೆ ಅದರ ಅರಿವು ಗೊತ್ತಾಗೋದು. ಹೀಗಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಪ್ರಮುಖರು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದರೆ ವಿನಃ ಯಾವುದೋ ಒಂದು ಸೌಧವನ್ನು ಕಟ್ಟಿ ಹೋಗ್ಲಿಲ್ಲ. ಪ್ರತಿಯೊಬ್ಬ ಶರಣರ ತಮ್ಮ ಜೀವನದ ಪ್ರತಿನಿತ್ಯದ ಅನುಭವವನ್ನ ಅನುಭವ ಮಂಟಪದಲ್ಲಿ ಹಂಚಿಕೊಂಡು ಅವುಗಳನ್ನು ವಚನದ ಮುಖಾಂತರವಾಗಿ ಸಮಾಜಕ್ಕೆ ಕೊಡುವಂತ ಕೆಲಸ ಮಾಡಿದರೆ ವಿನಃ ಯಾವುದೋ ಒಂದು ಯೂನಿವರ್ಸಿಟಿ, ಯಾವುದೋ ಒಂದು ವಿಶ್ವವಿದ್ಯಾಲಯಕ್ಕೆ ಹೋಗಿ ಅಧ್ಯಯನ ಮಾಡಿ ಬಂದು ವಚನಗಳ ರಚನೆ ಆಗ್ಲಿಲ್ಲ ಹನ್ನೆರಡನೇ ಶತಮಾನದಲ್ಲಿ. ಯಾವುದು ಅನುಭವಿಸ್ತದೋ ಅದು ಸತ್ಯವನ್ನ ಹೇಳುತ್ತದೆ ಅನ್ನೋದಕ್ಕೆ ವಚನಗಳೇ ಇವತ್ತಿನ ಸಾಕ್ಷಿ ಅನ್ನುವಂಥದ್ದು. ಅದಕ್ಕೆ ಪ್ರತಿಯೊಬ್ಬರಲ್ಲೂ ಕೂಡ ಅನುಭವ ಬರ್ಬೇಕು, ಪ್ರತಿಯೊಂದರಲ್ಲೂ ಅನುಭವಿಸ್ಬೇಕು, ಅವಾಗ ಅದರ ಸತ್ಯದ ಅರಿವಾಗ್ತದೆ.